Biggboss season ಹನ್ನೆರಡರ ಮೂರನೇ ವಾರದಲ್ಲಿ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಸ್ಪಂದನ ಹಾಗೂ ಮಾಳು ಈ ನಾಲ್ಕು ಸ್ಪರ್ಧಿಗಳು ಮೂರನೇ ವಾರದ ಫಸ್ಟ್ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದು, ಇನ್ನುಳಿದ ಅಭಿಷೇಕ್, ಅಶ್ವಿನಿ ಎಸ್ ಎನ್, ಧ್ರುವಂತ್, ಕಾವ್ಯ ಶೈವ, ಗಿಲ್ಲಿ ನಟ, ಜಾನ್ವಿ, ರಾಶಿಕಾ, ಧನುಷ್, ಮಂಜು ಭಾಷಿಣಿ, ಮಲ್ಲಮ್ಮ, ಡಾಗ್ ಸತೀಶ್, ಚಂದ್ರಪ್ರಭಾ ಹಾಗೂ ರಕ್ಷಿತಾ ಈ ಹದಿಮೂರು ಸ್ಪರ್ಧಿಗಳು ಬಿಗ್ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದು, ಈ ವಾರ ಬಿಗ್ಬಾಸ್ ಮನೆಯಲ್ಲಿ ಮಾಸ್ ಎವಿಕ್ಷನ್ ಸಹ ನಡೆಯಲಿದೆ. ಹೌದು, ಬಿಗ್ ಬಾಸ್ನಲ್ಲಿ ಇದೇ ಮೊದಲ ಬಾರಿಗೆ ಎರಡು ಫಿನಾಲೆ ನಡೆಯಲಿದ್ದು, ಈಗ ಮೂರನೆಯ ವಾರಕ್ಕೆ ಮೊದಲ ಫಿನಾಲೆ ನಡೆಯಲಿದೆ. ಅದರಲ್ಲಿ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಸ್ಪಂದನ ಹಾಗೂ ಮಾಳು ಈ ನಾಲ್ಕು ಸ್ಪರ್ಧಿಗಳಿದ್ದು, ಇನ್ನುಳಿದ ಹದಿಮೂರು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಇವರಲ್ಲಿ ಮೂರನೇ ವಾರದಲ್ಲಿ ಒಟ್ಟು ಐದು ಸ್ಪರ್ಧಿಗಳು ಬಿಗ್ಬಾಸ್ ಮನೆಯಿಂದ ಹೊರಹೋಗಲಿದ್ದಾರೆ ಎಂದು ಅಂದಾಜಿಸಲಾಗಿತ್ತು. ಹೌದು, ಎರಡು ಜಂಟಿ ಸ್ಪರ್ಧಿಗಳು ಹಾಗೂ ಒಬ್ಬ ಒಂಟಿ ಸ್ಪರ್ಧಿಗಳು ಮೂರನೇ ವಾರ ಬಿಗ್ಬಾಸ್ ಮನೆಯಿಂದ ಹೊರಹೋಗುತ್ತಾರೆ ಎನ್ನಲಾಗಿತ್ತು. ಆದರೆ ಈಗ ಒಂಟಿ ಹಾಗೂ ಜಂಟಿ ಎನ್ನುವ ಕಾನ್ಸೆಪ್ಟ್ ಅನ್ನ ತೆಗೆದು ಎಲ್ಲಾ ಸ್ಪರ್ಧಿಗಳನ್ನ ಒಂಟಿಗಳನ್ನಾಗಿ ಮಾಡಲಾಗಿದೆ. ಹಾಗಾದ್ರೆ ಈ ವಾರ ಬಿಗ್ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ಬೋದು ಅನ್ನೋದನ್ನ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ ಬಿಗ್ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿರುವ ಹದಿಮೂರು ಸ್ಪರ್ಧಿಗಳಲ್ಲಿ ಯಾವ ಸ್ಪರ್ಧಿ ಈ ವಾರ ಬಿಗ್ಬಾಸ್ ಮನೆಯಿಂದ ಹೊರಹೋಗಬಹುದು ಎನ್ನುವುದನ್ನ. ಮೂರನೇ ವಾರ ಬಿಗ್ಬಾಸ್ ಮನೆಯಿಂದ ಹೊರಹೋಗಲು ಒಟ್ಟು ಹದಿಮೂರು ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ಇವರಲ್ಲಿ ಈ ವಾರದಲ್ಲಿ ಕೆಲವು ಟಾಸ್ಕ್ಗಳನ್ನ ಕೊಟ್ಟು ಈ ಹದಿಮೂರು ಸ್ಪರ್ಧಿಗಳಲ್ಲಿ ಕೆಲವು ಸ್ಪರ್ಧಿಗಳು ಸೇವ್ ಆಗುವ ಚಾನ್ಸ್ ಇದೆ. ಆ ಸ್ಪರ್ಧಿಗಳನ್ನು ಹೊರತುಪಡಿಸಿ ಕೆಲವು ಸ್ಪರ್ಧಿಗಳು ನಾಮಿನೇಟ್ ಆಗುವ ಸಾಧ್ಯತೆ ಇದೆ. ಹಾಗಾದ್ರೆ ಯಾರು ಈ ವಾರ ಬಿಗ್ಬಾಸ್ ಮನೆಯಿಂದ ಹೊರಹೋಗಬಹುದು ಅಂತ ನೋಡೋದಾದ್ರೆ ಮಂಜು ಭಾಷಿಣಿ, ಸತೀಶ್ ಹಾಗೂ ರಾಶಿಕಾ ಈ ಮೂವರಲ್ಲಿ ಇಬ್ಬರು ಈ ವಾರ ಬಿಗ್ಬಾಸ್ ಮನೆಯಿಂದ ಹೊರಹೋಗುವ ಸಾಧ್ಯತೆ ಇದೆ. ಆದ್ದರಿಂದ ನಾಮಿನೇಟ್ ಆಗಿರುವ ಹದಿಮೂರು ಸ್ಪರ್ಧಿಗಳಲ್ಲಿ ಯಾವುದಾದರೂ ಇಬ್ಬರು ಸ್ಪರ್ಧಿಗಳು ಮೂರನೇ ವಾರದಲ್ಲಿ ಬಿಗ್ಬಾಸ್ ಮನೆಯಿಂದ ಹೊರಹೋಗುವ ಸಾಧ್ಯತೆ ಇದೆ. ಹಾಗೆಯೇ ಮೂರನೇ ಅಥವಾ ನಾಲ್ಕನೇ ವಾರದಲ್ಲಿ ಬಿಗ್ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಡಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಆದ್ದರಿಂದ ಈ ವಾರ ಬಿಗ್ಬಾಸ್ ಮನೆಯಿಂದ ಯಾರು ಹೊರಹೋಗಬೇಕು, ಹಾಗೆ ವೈಲ್ಡ್ ಕಾರ್ಡ್ ಮೂಲಕ ಯಾವ ಸ್ಪರ್ಧಿಯು ಬಿಗ್ಬಾಸ್ ಮನೆಯೊಳಗೆ ಬರಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ please like, share and subscribe to my YouTube channel.